ಕಣಜ್ಜ, ನಿಮ್ ಮೈ ಮೇಲೆ ಪ್ರಜ್ಞೆ ಐತೆ ಇಲ್ಲ? ಆ, ಎದ್ದಾಗ್ಲಿಂದ ಕುಂತಿದ್ದಾಲೆ ಕುಂತಿದೆಯಲ್ಲ. ಆ ಆ ಟೀನೂ ಎಲ್ಲ ಅಡ್ಕೆ ಇದ್ರೆ ಇನ್ನೇನು ಬೇಡ ನಿನ್ಗೆ. ಆ ತೋಟದ ಪಾಟದ ಹತ್ರ ಹೋಗೋಣ. ಮೊನ್ನೆ ಇನ್ನೂ ಆ ತೆಂಗಿನ ಸಸಿನೂ ಎಲ್ಲ ಕೂರ್ಸಿದೀವಿ. ಆ ಕುರಿ ಪರಿಯವರೆಲ್ಲ ಅತ್ಲಾಗಿಂದ ಮೇಯ್ಸ್ಕೊಂಬಂದ್ರೆ ಏನ್ ಮಾಡೋದ್ ಮತ್ತೆ? ಆ ಒಂದ್ ಗಳಿಗೆ ತೋಟದ ಹತ್ರನಾರ ಕುತ್ಕೊಳದಲ್ವೇನಜ್ಜ ಹೋಗಿ? ಅಯ್ಯ ಅಯ್ಯ ಅಯ್ಯ, ಅದ್ ಯಾಕೆ ಹಿಂಗಾಡ್ತೀಯ? ಸುಮ್ ಕೂತ್ಕೊಳ್ಳಿ. ನೀನ್ ಚೆನ್ನಾಗಿ ಮಾತಾಡ್ತೀಯ ನೀನು. ಅಲ್ಲೇ ಹೊಲ್ದಿಂದ ಈಗಿನ್ನೂ ಬಂದು ಕುತ್ಕೊಂಡಿದ್ದೀನಿ, ಬೆಳಗಿಂದ ಕುಂತೀನಂತ ಹೇಳ್ತೀಯಲ್ಲೇ. ನಿಮ್ ಮುಂದೆ ಒಂದ್ ಗಳಿಗೆ ಕೂತ್ಕೊಂಡಂಗೂ ಇಲ್ವಲ್ಲಮ್ಮ ನಾನು. ಹಂಗಲ್ ಕಣ ಜೋ, ಈ ಹೇಳಕ್ಕಿಂತ ಮುಂಚೆ ನಿಂಗೆ ಕೋಪ ಮಾಡ್ಕೊಂತೀಯ. ಆ ತೋಟದ ಹತ್ರ ಮೊನ್ನೆಯಿಂದನು ಆ ಸಸಿ ಪಸಿ ಎಲ್ಲ ಹಾಕ್ಸಿದೀವಿ. ಅತ್ಲಾಗಿಂದ ಆ ಕುರಿ ಪರಿಯವರೆಲ್ಲ ಏನಾರು ಸೂಳೆ ಪಳೆ ತಿನ್ನಿಸ್ಕೊಂಬಂದ್ರೆ ಏನ್ ಮಾಡೋದ್ ಮತ್ತೆ? ಹಾ, ಅದಕ್ಕೆ ಒಂದ್ ಗಳಿಗೆ ಒಂದ್ ಕುತ್ಕೊಂಡಿದ್ರೆ ಒಂದ್ ಸ್ವಲ್ಪ ಭಯ ಭಕ್ತಿಯಿಂದ ಬರ್ತಾರಪ್ಪ ಈ ಕಡೆ. ಸರಿ ಕಣ, ಆಯ್ತು ಸುಮ್ನಿರಿ, ಹೋಗ್ತೀನಿ ಸುಮ್ನಿರಿ. ನೀನು ಇನ್ನೊಂದ್ ಗಳಿಗೆ ಕುತ್ಕೊಂಡು ಹೋಗ್ತೀನಿ ಸುಮ್ನಿರು.
ತಾತ ತಾತ, ಎಲ್ಲೋಗ್ತಿದ್ದೀರಾ ನೀವು?
ಎಲ್ಲ ಎಲ್ಲೂ ಹೋಗ್ತಿಲ್ಲ ಕಣಮ್ಮ, ತೋಟದ ಹತ್ರ ಹೋಗಿ ಬರ್ತೀನಿ. ಆ, ಸ್ಕೂಲಿಂದ ಸುನೀಲ ಬರ್ತಾನೆ, ನೀನು ಸುನೀಲ ಇಬ್ರು ಆಟಾಡ್ತೀರಿ. ಹಾ, ಬರ್ತೀನಿ ನಾನು ಅಷ್ಟೊತ್ತಿಗೆ.
ಇಲ್ಲ ತಾತ, ನಾನು ಬರ್ತೀನಿ ತೋಟದ ಹತ್ರ, ನನ್ಗ ಕರ್ಕೊಂಡೋಗಿ.
ಎಲ್ಲ ಸುಮ್ನಿರಮ್ಮ, ನೀನೇನಕ್ಕೆ ಬರಕ್ ಹೋಗ್ತೀಯ? ಮಳೆ ಬರಂಗಾಗೈತೆ, ಸುಮ್ನಿರು. ಅತ್ಲಾಗಿಂದ ಬರ್ಬೇಕಾದ್ರೆ ಆ ಗಿರೀಶಣ್ಣರ ಹೋಟ್ಲಲ್ಲಿ ಬೋಂಡನೂ ಚರ್ಮುರಿನೂ ಕಟ್ಟಿಸ್ಕೊಂಬರ್ತೀನಿ. ನೀನು ಮತ್ತೆ ಸುನಿಲ ಇಬ್ರು ತಿನ್ನಿರಂತೆ. ಸುಮ್ನಿರು, ಆಟಾಡ್ತೀರ. ಆ ಹುಡುಗ ಬರ್ತಾನ ನೋಡು.
ಇಲ್ಲ ತಾತ, ನಾನು ಬರ್ತೀನಿ, ನನಗೂ ಕರ್ಕೊಂಡೋಗು ಅಷ್ಟೇ. ಸುನೀಲ ಬಂದ್ರೆ ಅವನ್ ತಿಟ್ಟಿಗೆ ಅವ್ನು ಆಟ ಆಡ್ಕೊಳ್ಳಿ. ನಾನು ಸುನೀಲ ಹೇಳ್ತಿದ್ದ ನೆನ್ನೆನೂ ನಮ್ಮ ತೋಟದಲ್ಲಿ ನೇರಳೆ ಹಣ್ಣುನು ಮತ್ತೆ ಬಿಕ್ಕೆ ಹಣ್ಣು ಎಲ್ಲ ಐತೆ, ಕಿತ್ಕೊಂಡ್ ಬರ್ತೀನಿ ನಾನು ಅಂತ ಹೇಳ್ತಿದ್ದ. ನಾನು ಬರ್ತೀನಿ ಅಷ್ಟೇ, ನಂಗೆ ಕರ್ಕೊಂಡು ಹೋಗು.
ಅಯ್ಯ ಅಯ್ಯ ಅಯ್ಯ, ಅದ್ ಯಾಕೆ ಹಿಂಗ ಆಡ್ತೀಯ? ಕರ್ಕೊಂಡು ಹೋಗಜ್ಜ, ಆ ಹುಡುಗಿನೂ ಬರ್ಲಿ ಅತ್ಲಾಗಿ, ನಿಂಗೂ ಬೇಜಾರ್ ಕಳೆಯುತ್ತೆ. ಅತ್ಲಾಗಿಂದ ಬರ್ರಿರಂತೆ, ಕರ್ಕೊಂಡು ಹೋಗು. ಏ, ಸುಮ್ ಕೂತ್ಕೊಳ್ಳಿ, ಮಳೆ ಬರಂಗಾಗೈತೆ, ತೋಟದಲ್ಲಿ ಸೊಳ್ಳೆ ಪಳ್ಳೆ ಎಲ್ಲ ಇರುತ್ತೆ, ಕಚ್ಚಿ ಜ್ವರ ಪರ ಬಂದ್ರೆ ಅವ್ರ ಅಮ್ಮ ಅಪ್ಪನ ಹತ್ರ ಒಂದ್ ಮಾತು ಕೇಳ್ಬೇಕು ನಾವು. ಕುಕ್ಕ ಸುಮ್ನೆ ನೀನು. ಆ, ನೀನ್ ಒಳ್ಳೆ ನೀನು. ಅಯ್ಯ, ನೀನ್ ಚೆನ್ನಾಗಿ ಹೇಳ್ತೀಯ, ಕರ್ಕೊಂಡು ಹೋಗಜ್ಜ. ಮಳೆ ಪಳೆ ನೆಂದೆಲ್ಲರ ಮಕ್ಳು ಇದಾರೆ ನಜ್ಜ. ಹಾ, ಹೋಗ್ ಕರ್ಕೊಂಡು ಹೋಗು, ಏನೂ ಆಗಲ್ಲ. ಕಣ ಆಯ್ತು ಬಿಡಮ್ಮ, ಕರ್ಕೊಂಡು ಹೋಗ್ತೀನಿ. ಈಗ ಯಾಕೆ ಕರ್ಕೊಂಡು ಹೋಗ್ತೀನಿ, ಏನಾರ ಆದ್ರೆ ಮಾತ್ರ ನನ್ಗೆ ಹೇಳಂಗಿಲ್ಲ ನೋಡು ಮತ್ತೆ. ಎಲ್ಲ ಎಲ್ಲಿ ಹೋಗ್ತಿದೀಯ ರಾಮಜ್ಜು? ಆರಾಮಾಗಿ ತಿರ್ಗಾಡ್ತಿದೀಯಾ? ಹಾ, ಏನು ಕೆಲ್ಸ ಪಲ್ಸ ಏನು ಇಲ್ವೇನಪ್ಪ? ವಾ, ಏನ್ಲ ರಮೇಶಿ, ಎಲ್ಲೋಗಿದ್ದೆ ಕಾಣ್ತಿರಲ್ವಲ್ಲೋ? ಎರಡ್ ಮೂರ್ ದಿವಸ ಆಯ್ತು ನೋಡಿ. ಎಲ್ಲ ಎಲ್ಲೋಗಂದ್ರ ಮಜ, ನಮ್ಮ ಹುಡ್ಗಿ ಕರೆದಿದ್ಲು, ನಮ್ಮ ಹುಡ್ಗಿ ಮನೆಗೆ ಹೋಗಿದ್ದೆ. ಅದೇ ಅವಳಿಗೆ ಗೌರ್ಮೆಂಟ್ ಕೆಲಸ ಆಯ್ತಲ್ಲ ಅವ್ರ ಗಂಡಂಗೆ, ಅದಕ್ಕೆ ದೇವ್ರಿಗೇನೋ ಅವ್ರ ದೇವ್ರಿಗೆ ಹರಕೆ ಹೊತ್ಕೊಂಡಿದ್ಲಂತೆ, ಅದಕ್ಕೆ ಎರಡು ಕುರಿ ಕುಯ್ದಿದ್ರು, ಅದಕ್ಕೆ ಹೋಗಿದ್ದೆ. ಹೋಗಿ ನಾನು ನಮ್ಮ ಹೆಂಗಸ್ರು ಇವತ್ತು ಬೆಳಿಗ್ಗೆ ಬಂದು. ಮತ್ತೆ ಏನು ಇತ್ಲ ಕಡೆ ಯಾಕ ಯಾ ಕಡೆ ಹೊಲ್ಟೆ ನೀನು? ಅಲ್ಲ ಕಳ್ಳ ಪಾಪ, ಯಾರ್ಗ್ಲ? ನಿಮ್ಮ ಹುಡುಗಿ ಗಂಡಂಗೆಲ್ಲ? ಆ, ಪರವಾಗಿಲ್ಲ ಕಣೋ, ಏನು ಗೌರ್ಮೆಂಟ್ ಕೆಲಸ ಏನೋ? ಹ್ಞೂ ಕಣ ಜೌ, ನಮ್ಮ ಅಳಿಂಗೇನೆ ಪ್ರೈವೇಟಲ್ಲಿ ಕೆಲಸ ಮಾಡ್ತಿದ್ರು, ಈಗ ಹೆಂಗೋ ಗೌರ್ಮೆಂಟ್ ಆಯ್ತು, ಅದು ಇದು ಎಕ್ಸಾಮ್ ಪಕ್ಸಾಮ್ ತಗೊಂತಿದ್ರು, ಹಂಗೆ ಅವ್ರ ದೇವ್ರಿಗೆ ಹರಕೆ ಹೊತ್ಕೊಂಡಿದ್ರಂತೆ. ಹೆಂಗೋ ಒಳ್ಳೇದಾಯ್ತತ್ಲಾಗಿ ನಾವು ಹೋಗಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಎರಡು ಕುರಿ ಕೊಯ್ದಿದ್ರು. ಹೋಗತ್ಲಾಗ ಬಂದು ಒಂದ್ ಎರಡು ದಿವಸ ಇದ್ದು. ಸರಿ ಕಣ್ ಬಿಡಪ್ಪ, ಹೆಂಗೋ ದೇವ್ರು ಒಳ್ಳೇದ್ ಮಾಡ್ಲಿ. ಸರಿ ಬಿಡು, ಹೆಂಗೋ ಆ ಹುಡುಗಿ ಹೆಂಗೋ ನೆರಪಾಯ್ತು, ಸುಮ್ನಿರು.
ಎತ್ಲಾಗ ಹೊರಟಜ ನೀನು ಈ ಕಡೆ ಹೋಗ್ತಿದ್ಯಾ ಈಗ? ಅಲ್ಲಿ ನಾಲ್ಕೂವರೆ ಆಗೈತೆ. ಇಲ್ಲೇ ಕಣ ತೋಟದತ್ರ, ತೋಟದತ್ರ ಅಡಿಕೆ ಸಸಿ ನೆಡ್ಸಿದೀವಿ ಮೊನ್ನೆ ಇನ್ನೂನು. ಆ ಕಡೆ ಕುರಿ ಪರಿಯವ್ರು ಏನಾರು ಸುಳಿ ಪಳಿ ತಿನ್ಸ್ಕೊಂಬಂಡ್ರೆ ಮತ್ತೆ ಅವು ಹೋಗ್ಬಿಡ್ತಾವ ಸಸಿನ. ಅದಕ್ಕೆ ಒಂದ್ ಗಳಿಗೆ ಅಲ್ಲಿ ಕುತ್ಕೊಂಡಿದ್ರೆ ಒಂದ್ ಸ್ವಲ್ಪ ಭಯ ಭಕ್ತಿಯಿಂದ ಆದ್ರೂ ಬಡ್ಕೊಂಬರ್ತಾರಂತ ಕಣ. ಹ್ಞೂ ಸರಿ ಹೋಗು. ಅಲ್ಲಿ ಕಣಜ, ಅಲ್ಲಿ ನೋಡಜ, ಮೋಡ ನೋಡಜ, ಅಲ್ಲಿ ಮಳೆ ಬರಂಗಾಗೈತೆ. ಈ ಸಣ್ಣ ಹುಡುಗಿ ಕರ್ಕೊಂಡು ಹೋಗ್ತಿದ್ಯಾ? ಮಳೆ ಪಳಲ್ಲಿ ನೆನ್ಕೊಂಡು ಅತ್ಲಾಗಿಂದ ಏನ್ ಮಾಡ್ತೀಯ? ಹಾ ಇಲ್ಲ ನಾನು ಹೇಳ್ದೆ ಕಳ್ಳೆ ಪಾಪ, ಅದು ಎಷ್ಟು ಹೇಳಿದ್ರು ನಾವು ಮಾತು ಕೇಳ್ತಾವೇನೋ? ಹಾ ನಮ್ಮ ಮಾತು ಕೇಳೋದಾದ್ರೆ ಏನೋ ಹೇಳನಪ್ಪ, ಏನೋ ಆಗಲ್ ಬಿಡಿ, ಇನ್ನೇನು ಕರ್ಕೊಂಡೋಗಿ ಬರ್ತೀನಿ.
ಎಲೆ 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 ರಂಗಜ್ ಬಂದ್ಬಿಡ್ತಲ್ಲಪ್ಪ, ಏನು ಮಾಡೋಣ ಈಗ? ಹಾಂ, ದಿವಸ ಮೇಯ್ಸ್ಕೊಂಡ್ರೆ ಯಾರ ಮೇಯ್ಸ್ಕೊಂಡು ಹೋಗೋರು. ನಾನು ಇವತ್ತು ಅಪರೂಪಕ್ಕೆ ಬಂದುಬಿಟ್ಟು ಇವತ್ತು ಇವತ್ತು ಜೀವನ ಹತ್ರ ಬಯಸ್ಕೋಬೇಕಲ್ಲಪ್ಪ, ಏನು ಮಾಡೋಣ ಈಗ? ಹಾಂ.
ನೋಡ್ದೇನಮ್ಮ ಅಲ್ಲಿ ನಿಮ್ಮ ಅಜ್ಜಿ ಹೇಳ್ತು, ಏ ಹೋಗಜ ಹೋಗಜ ತೋಟದಾದ್ರ ಕುರಿ ಬಿಟ್ಕೊಂಡು ಕುಂತಿರ್ತಾರೆ ಹೋಗಜ ಅಂತ. ಏ ನಾನು ಏ ಏನು ನಮ್ಮೂರಲ್ವ ಇನ್ನೇನು ಒಡೆಯಲ್ಲ ಏನಿಲ್ಲ, ನೋಡ್ಕೊಂಡ್ ಬರ್ತಾರತ್ಲ ಅಲ್ಲಿ ಪಲ್ಲಿ ಮೇಯ್ಸ್ಕೊಂಡು ಅಂತ. ನಾನು ನೋಡಿದ್ರೆ ಅಲ್ಲಿ ತೋಟದ ಮಧ್ಯದಲ್ಲಿ ಇವ್ನು ಕುರಿ ಬಿಟ್ಕೊಂಡು ಕುಂತಾನಲ್ಲ ಇವನು. ಹಾ ಇವ್ನಿಗೆ ಜ್ಞಾನ ಇಲ್ವೇನಂತ. ಎಲ್ಲ ಯಾರ್ದು ಕುರಿಯೋ ಹೊಡಿರೋ ಮೊದ್ಲು ಆಚೆ ಕಡೆ ಕುರಿನೋ. ಇಲ್ಲ ಶಂಕರಪ್ಪ ನೀನೆಲ್ಲ ಅಲ್ಲ ಕಳ್ಳ, ನಿನ್ ಜ್ಞಾನ ಇಲ್ವಲ್ಲ ನಿಂಗೆ? ನೀನ್ ಚೆನ್ನಾಗಿ ಸರಿಯಾದ ಬಿಡ್ಲ ನೀನು. ಆ, ಬೇರೆಯವ್ರಿಗೆಲ್ಲ ಕುರಿ ತೋಟದಲ್ಲಿ ಬಿಟ್ಕೊಂಡು ಕುಂತಿರೋರಿಗೆ ಬೈದ್ ನಿಂಗೆ ಕಳಿಸ್ಬೇಕು ಅಂತದ್ರಲ್ಲಿ ನೀನೇನೆ ಕುರಿ ಹೊಡ್ಕೊಂಡ್ ಕುಂತಿಯಲ್ಲೋ? ಏ ನಿನ್ಗೆ ಅರಾಸಿಲ್ವಲ್ಲ ನಿಂಗೆ? ಮಳೆ ಬಂದು ತೋಟನೇ ಯಾವಾಗ ಕುಂತೈತಂತ ನಾನು ಹೇಳ್ತಿದ್ದೀನಿ, ಅದ್ರಲ್ಲಿ ನೀನ್ ಕುರಿ ಬಿಟ್ಕೊಂಡಿದ್ರೆ ತೋಟ ಇರುತ್ತೇನೋ?
ಎಲೆ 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 ರಂಗಜು, ಸುಮ್ಮನಿರು. ನೋಡ್ದ ನೀನು ಬೈತಿರೋದು. ಆ, ದಿನ ಮೇಯ್ಸೋರು ಯಾರೋ ಬಂದು ಮೇಯ್ಸ್ಕೊಂಡು ಹೋಗ್ತಾರೆ. ಆ, ನಾನು ಇವತ್ತು ಊರ್ ಕಡೆ ಕುರಿನ ಓಡ್ಕೊಂಡು ಹೋಗ್ತಿದ್ದೆ. ಆ, ಯಾವುದೋ ಒಂದು ನಾಯಿ, ಒಂದು ಎರಡು ನಾಯಿ ಓಡಿಸ್ಕೊಂಬಂದ್ಬಿಟ್ಟು ಕುರಿಗಳೆಲ್ಲ ಬಂದ್ಬಿಟ್ಟು ತೋಟದಲ್ಲಿ ಸೇರ್ಕೊಂಡ್ಬಿಟ್ಟು, ಅಷ್ಟ್ರಲ್ಲಿ ಓಡಿಸ್ಕೊಂಡು ಹೋಗೋಣ ಅಂತ ಹೋಗ್ತಿದ್ದೀನಿ. ಅಷ್ಟ್ರಲ್ಲಿ ನೀನು ಬಂದೆ. ಸುಮ್ಮನಿರು, ನನಗೆ ಯಾಕೆ ಬೈಯಕ್ಕೆ ಹೋಗ್ತೀಯ? ನಾನು ಯಾವ ಥರ ಮೇಯ್ಸಿದ್ದೀನ?
ಆಯ್ತು ಸರಿ ಹೊಡಿ ನೀನು ಫಸ್ಟ್ ತೋಟದಿಂದ ಆಚೆ ಕಡೆ. ತೋಟದಲ್ಲಿ ಕುರಿ ಬಿಟ್ಕೊಂಡು ಅಲ್ಲೇ ತಿರುಗ್ ಬೇರೆ ಮಾತಾಡ್ತೀಯ ನೀನು, ಸರಿಯಾದ ಕಣೋ ನೀನು.
ಹ್ಞೂ ಸರಿ ಕಣಜ, ಆಯಿತು, ಹೋಗ್ತೀನಿ ಬಿಡು, ಸುಮ್ಮನಿರು.
ನೋಡ್ದೇನಮ್ಮ ಎಲ್ಲೈತಮ್ಮ ಸೀಬೆಕಾಯಿ ಸೀಬೆಕಾಯಿ ಅಂತಿದೀಯ, ಒಂದೇ ಒಂದಿದಾವ, ಇನ್ನು ಈಗ ಈಚ್ ಬಿಡ್ತಿದ್ದಾವೆ. ಅಂಥದ್ರಲ್ಲಿ ನೀನು ಸೀಬೆಕಾಯಿ ಸೀಬೆಕಾಯಿ ಅಂತೀಯ. ಆ ಕಳ್ಳನ ಮಗ ಮ ಸುನಿಲ್ ಒಂದ್ ಮಾತು ಕೇಳ್ಕೊಂಡು ಬಂದಿಯಲ್ಲಮ್ಮ ನೀನು.
ಇಲ್ಲ ತಾತ, ಸುನೀಲ ನಿನ್ನೆ ಕಿತ್ಕೊಂಬಂದಿದ್ದ, ಒಂದೆರಡನ್ನು ಕಿತ್ಕೊಂಬಂದ್ ತಿಂತಿದ್ದ. ಆ, ನೋಡು ಇದಾವೆ ಅಲ್ಲೇನೆ ನೋಡಿ, ಅಲ್ಲಿ ಮೇಲ್ಗಡೆ ಒಂದೈತೆ.
ನೀನೆಲ್ಲಿ ಬಿಡ್ತೀಯ? ಆ, ತಡಿಯಮ್ಮ ನೋಡೋಣ, ಒಂದೇ ಒಂದ್ ಕಾಣ್ತೈತೆ ಅಲ್ಲಿ ನೋಡೋಣ ತಡಿ. ಎಲೆ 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 ಕೆಂಜಿಗಿದಾವ್ ಕಣಮ್ಮು, ಕೆಂಜಿಗೋ ನಡಿ ನಡಿ ಆ ಕಡೆ ನಡಿ, ಕೆಂಜಿಗಿದಾವ್ ಸಿಕ್ಕಾಬಟ್ಟೆ ಕೆಂಜಿಗಿದಾವ್, ನಡಿ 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 ಆ ಕಡೆ, ಮೈ ಮೇಲೆಲ್ಲ ಬಂದ್ಬಿಟ್ಟು ನಡಿ.
ತಾತ ಕೆಂಜಿಗಿದಾವ, ಬನ್ನಿ ಮತ್ತೆ ಬೇಡ, ಇನ್ನೊಂದ್ ದಿವಸ ಕಿತ್ಕೊಂಬಂದ್ರೆ ಆಗುತ್ತೆ. ಬನ್ನಿ ಬನ್ನಿ ಹೋಗೋಣ ಫಸ್ಟು.
ಅದೇ ಕಣಮ್ಮ ನಿಂಗೆ ಬ್ಯಾಡ್ ಕಣಮ್ಮ ಬ್ಯಾಡ್ ಕಣಮ್ಮ ಅಂತ ಅಲ್ಲಿ ನೀನ್ ಮಾತು ಕೇಳ್ತೀಯ ನೀನು, ದೊಡ್ಡವ್ರ ಮಾತು ಕೇಳಬೇಕು. ನಡಿ ಇನ್ನೇನು ಬರದ್ ಬಂದಿಯ ನಡಿ, ಮಳೆ ಬರಂಗ್ ಬೇರೆ ಆಗೈತೆ, ಬೇಗ ಹೋಗ್ಬಿಡು ನಡಿ.
ಈ ತಾತನ್ ಜೊತೆ ಬಂದೆ, ಹ್ಮ್ ಒಂದೇ ಒಂದ್ ಸೀಬೆಕಾಯಿ ಕಿತ್ಕೊಡ್ಲಿಲ್ಲ ಏನಿಲ್ಲ, ಕೆಂಜಿಗೈತಂತ ವಾಪಸ್ ಕರ್ಕೊಂಡ್ ಬಂದ್ಬಿಡ್ತು. ಸುಮ್ನೆ ಅಲ್ಲಿ ಮನೆ ಹತ್ರ ಇದ್ದಿದ್ರೆ ಆ ಸುನಿಲನ್ ಜೊತೆ ಆಟನಾರ ಆಡ್ತಿದ್ದೆ. ಥೂ.
ಅಲ್ಲಿ ಯಾವಾಗ್ಲಿಂದ ನೋಡ್ತಿದ್ದೀನಿ, ಎಲ್ಲಾರ ಮೇಲೂ ಬರೀ ಗುರ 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 ಅಂತ ಐತೆ. ಥೂ, ಯಾಕಾರ ಬಂದಪ್ಪ ಈ ತಾತನ್ ಜೊತೆ ನಾನು. ನೋಡು, ಏನೋ ಕೊಡ್ಸ್ಕೊಂಡು ಹೆಂಗ್ ಕರ್ಕೊಂಡ್ ಬರ್ತೈತೆ. ನನಗ್ ಕರ್ಕೊಂಡ್ ಹೋಗ್ದಲೆ ನಾನೇನ್ ಮಾಡಿದ್ದೀನೋ ಈ ತಾತಂಗೆ? ಥೂ, ಇಂಥ ಮೋಸ ಮಾಡೋದಕ್ಕೆ ತಾತನೇ ಬೇಕಾ? ಆ ಕೆಲ್ಸ ಈ ಕೆಲ್ಸ, ಅಂಗಡಿ ಹತ್ರ ಹೋಗ್ಬಾರೋ, ಬೀಡಿ ಬೆಂಕಿ ಪಟ್ಟಣ ತಗೊಂಬಾರೋ ಅಂತ ನನಗ್ ಮಾತ್ರ ಕಳಿಸ್ತಿರುತ್ತೆ. ನೋಡಿದ್ರೆ ಅವಳಿಗೆ ಕರ್ಕೊಂಡೋಗಿ ತೋಟದ ಹತ್ರ ಎಲ್ಲ ಏನೇನೋ ಕೊಡ್ಸ್ಕೊಂಡು ಅಂಗಡಿ ಹತ್ರ ಎಲ್ಲ ಕೊಡ್ಸ್ಕೊಂಡೆಲ್ಲ ಬಂದೈತಲ್ಲ. ಮಾಡ್ತೀನಿ ತಡಿ. ಲೋ ಲೋ ಸುನಿಲ, ಇಲ್ಲಿ ನೋಡ, ಇಲ್ಲಿ ತಾತ ಚರ್ಮುನಿಂದನು ಬೋಂಡನನ್ನು ಕೊಡಿಸ್ತು, ಬಾ ತಿನ್ನನ. ಏ ಸುಮ್ನೆ, ಇವಳು ತಗೊಂಬಂದಾಳಂತೆ, ನಾನು ತಿನ್ಬೇಕಂತೆ. ನೀನೇ ತಿನ್ಕ, ನನ್ಗೇನ್ ಬೇಡ ನೀನ್ ತಗೊಂಬಂದಿರೋದು. ಬೇಕಂದ್ರೆ ಬೇಕಾದ್ರೆ ನಾನು ತಗೊಂಡ್ ತಿನ್ಕೊಂತೀನಿ.
ಯಾಕೋ ತಿಂದಿದ್ಕೂಳ್ ಹೆಚ್ಚಾಯ್ತನ ನಿನ್ಗೆ? ಯಾಕ ಆ ಹುಡುಗಿ ಗದರಿಸ್ತಿರೋದು? ಹಾ, ಪಾಪ ಆ ಹುಡುಗಿ ಅಂಗಡಿ ಹತ್ರ ತಗೊಳಮ್ಮ ತಿನ್ನು ಅಂತ ಕೊಟ್ರು ಚರ್ಮುರಿ ಬೋಂಡನೂ ನಾನು ಸುನಿಲ ಇಬ್ರು ತಿಂತೀವಂತ ತಗೊಂಬಂದ್ರೆ ನನ್ನ ಮಗನೇ ತಿಕ್ಕವೆಲ್ಲ ಎಟ್ಟೆ ಮಾಡ್ತೀನಿ ನೀನು.
ಹೋಗ್ತಾತ ಸುಮ್ನೆ, ನಾನ್ಯಾಕ್ ಭಯನ ಅವಳಿಗೆ? ನಾನೇನ್ ಮಾತಾಡ್ಸಕ್ ಬಂದಿದ್ದ ಅವಳು ಯಾಕೆ ಬರ್ಬೇಕು ನನಗ್ ಮಾತಾಡ್ಸಕ್ಕೆ?
ಅಲೇ, ಎಲ್ಲ ಈ ಪಾಟಿ ಹೊಟ್ಟೆ ಕಿಚ್ಚೈತೆ ನಿನ್ಗೆ? ಹಾ, ಆ ಹುಡುಗಿಗೆ ತೋಟ ಕರ್ಕೊಂಡು ಹೋಗಿರೋದಕ್ಕೆ ನೀನ್ ನೋಡಿದ್ರೆ ಹಿಂಗ್ ರೇಗ್ತಿದೀಯಲ್ಲೋ. ಹಾ,
ಮತ್ತೆ ರೇಗದಲ್ಲಿ ಹಂಗೆ ಇರೋಣ? ಕೆಲಸ ಕೆಲಸ ಮಾಡೋದಕ್ಕೆ ನಾನ್ ಬೇಕು ಮನೆ ಹತ್ರ ಎಲ್ಲ ನಿನ್ಗೆ? ಆ ಬೀಡಿ ತಗೊಂಬ, ಬೆಂಕಿ ಪಟ್ಟಣ ತಗೊಂಬ, ಹೋಗ್ಬಿಟ್ಟು ಅದಿಲ್ಲ ಇದಿಲ್ಲ ಅಂತ ಕಳ್ಸಿದ್ರೆ ಮಾತ್ರ ಆ ಕೆಲಸ ಮಾಡು ಈ ಕೆಲಸ ಮಾಡು, ಕರನ ಕಟ್ಟಾಕು ಅಂದ್ರೆ ನಾನ್ ಬೇಕು. ಇನ್ನೆಲ್ಲ ತೋಟದ ಹತ್ರ ಹೋಗಿ ಅದು ಇದು ಕೊಡ್ಸ್ಕೊಂಬರಕ್ ಮಾತ್ರ ತಗೊಂಬರಕ್ ಮಾತ್ರ ಅವಳು ಬೇಕಾ? ಬರ್ಲಿ ತಡಿ, ನಿಂಗ್ ಮಾಡ್ತೀನಿ. ಎಲ್ಲೋಯ್ತವ ಅಜ್ಜಿ?
ಅಲ್ಲ ಕಣೋ, ಬೆಳಗಾದ್ರೆ ನೀನ್ ತೋಟದ ಹತ್ರ ಇರ್ತೀಯಪ್ಪ, ಎದ್ದು ಬಿದ್ದು ತೋಟದ ಹತ್ರನೇ ಓಡಾಡ್ತಿರ್ತೀಯ. ಅಪರೂಪಕ್ಕೆ ಆ ಹುಡುಗಿ ಬಂದಿರೋದು ಇನ್ನೇ ನಾನು ನಾಳೆ ಆ ಊರಿಗೆ ಹೋಗ್ತಾಳೆ. ಹಾ, ಒಂದ್ ದಿವಸ ಅಪರೂಪಕ್ಕೆ ಕರ್ಕೊಂಡು ಹೋದ್ರೆ ಹಿಂಗ್ ಆಡ್ತೀಯಲ್ಲ ನೀನು.
ಸರಿ ಸರಿ ಆಯ್ತು ಬಿಡು, ಹ್ಮ್ ನಾನೇನು ಕೋಪ ಮಾಡ್ಕಣಲ್ಲ. ಏ ತಾತ, ಚರ್ಮುರಿಗೆ ಆ ಚಟ್ನಿ ಹಾಕ್ಸ್ಕೊಂಬಂದ.
ನೀನಿದೆಯಲ್ಲ ನೀನು ಆಸೆ ಕೊರ್ ನನ್ನ ಮಗ ನೀನು. ಆ, ತಿನ್ನಲ್ಲ ಅಂತಿದ್ದೆ ಆಗ್ಲೇ, ಬಿಡು ತಿನ್ಬೇಡ, ಹುಡುಗಿ ತಿಂತಾಳು ಒಬ್ಳೆ.
ಸುಮ್ಮನೆ ಹೇಳ್ದಪ್ಪ ಆಗ್ಲೆ ಕೋಪದಿಂದ, ಅದಕ್ಕೆ ಈಗ ತಿಂದಳಿ ಇರಕ್ಕಾಗುತ್ತಾ? ಕೊಡಲಿ ತಿನ್ನನ.
ತಿನ್ನುವಂತೆ ಮತ್ತೆ ಒಬ್ನೇ ತಿನ್ಬಿಟ್ಯಾ, ಆ ಹುಡುಗಿಗೂ ಒಂಚೂರು ಕೊಟ್ಟು ಇಬ್ರು ತಿಂದ್ರಿ ಮತ್ತೆ.
ಫ್ರೆಂಡ್ಸ್, ಈ ವಿಡಿಯೋದಲ್ಲಿರುವ ಕಥೆ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಾನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಮತ್ತು ವಿಡಿಯೋದಲ್ಲಿರುವಂಥ ಏನಾದರೂ ನಿಮ್ಮ ಅಭಿಪ್ರಾಯನೂ ಕಮೆಂಟ್ ಮಾಡಿ ಸ್ನೇಹಿತರೆ.